ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ಹೆಸರುವಾಸಿ, ಸಾರ್ವಜನಿಕರಿಗೆ ಅನುಕೂಲವಾಗಿದ್ದಂತಹ ಪಾವಗಡ ಪಟ್ಟಣದ ಶ್ರೀ ಶನಿ ಮಹಾತ್ಮ ಛತ್ರದ ಮುಂಭಾಗದಲ್ಲಿ ಗುಂಡಲಮ್ಮ ಕಲ್ಯಾಣಿ ಇದ್ದಿದ್ದು ಪಾವಗಡ ತಾಲೂಕಿನ ಸಮಸ್ತ ನಾಗರಿಕರಿಗೆ ತಿಳಿದ ವಿಚಾರ. ಗುಂಡಲಮ್ಮ ಕಲ್ಯಾಣಿಯನ್ನು ಕಳೆದ ಐದು ವರ್ಷಗಳ ಹಿಂದೆ ಪಟ್ಟಬದ್ಧ ಭೂ ಮಾಫಿಯಾದವರು ಗುಂಡಲಮ್ಮ ಕಲ್ಯಾಣಿ ಇದ್ದ ಜಾಗವನ್ನು ಆಕ್ರಮಿಸಿದ್ದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ವೀರ್ಲಗೊಂದಿ ನರಸಿಂಹಯ್ಯನವರು, ಸಾಮಾಜಿಕ ಹೋರಾಟಗಾರರು, ಗುಂಡಲಮ್ಮ ಕಲ್ಯಾಣಿ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳನ್ನು ಸಂಗ್ರಹಿಸಿ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ದಾವೆ ಹಾಕಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದು, ಭೂ ಕಬಳಿಕೆ ನ್ಯಾಯಾಲಯವು ಈ ವಿಚಾರಕ್ಕಾಗಿ ಮಧುಗಿರಿ ಉಪ ವಿಭಾಗಾಧಿಕಾರಿಗಳಿಗೆ ಗುಂಡಲಮ್ಮ ಕಲ್ಯಾಣಿ ಇದ್ದ ಸ್ಥಳವನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಭೂ ಕಬಳಿಕೆ ನ್ಯಾಯಾಲಯವು ಸೂಚಿಸಿತು. ನ್ಯಾಯಾಲಯದ ಆದೇಶದ ಮೇರೆಗೆ ಇಂದು ಪಾವಗಡ ಪಟ್ಟಣದ ಗುಂಡಲಮ್ಮ ಕಲ್ಯಾಣಿ ಇದ್ದ ಸ್ಥಳಕ್ಕೆ ಮಧುಗಿರಿ ಉಪವಿಭಾಗಾಧಿಕಾರಿ ಗುಟೂರು ಶಿವಪ್ಪ ಮತ್ತು ಪಾವಗಡ ತಾಲೂಕು ದಂಡಾಧಿಕಾರಿ ವೈ ಎ ರವಿ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಪಾವಗಡ ತಾಲೂಕಿನ ಭೂಮಾಪನ ಇಲಾಖೆಯವರೊಂದಿಗೆ ಚರ್ಚಿಸಿ ಸೂಕ್ತ ದಾಖಲಾತಿಗಳನ್ನು ನ್ಯಾಯಕ್ಕೆ ಒದಗಿಸುವಂತೆ ಭೂಮಾಪನ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ನರಸಿಂಹಯ್ಯ, ನಾಗರಾಜು, ಕೃಷ್ಣಮೂರ್ತಿ, ಮಲ್ಲಿಕಾರ್ಜುನ್, ಮಂಜುನಾಥ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾರುತಿ, MS media.